ಕೊಡಗು ಮೂಲದ ಇಪ್ಪತ್ತೆಂಟು ವಯಸ್ಸಿನ ದಿವೀನ್ ಪಿಪಿ ಎಂಬ ವೀರಯೋಧ ಟ್ರಕ್ ದುರಂತದಲ್ಲಿ ಗಾಯಗೊಂಡು ಚಿಕಿತ್ಸೆ ಫಲಕಾರಿಯಾಗದೆ ವೀರ ಮರಣ ಹೊಂದಿದ್ದು, ಅವರ ಪಾರ್ಥಿವ ಶರೀರವನ್ನು ಇಂದು ದೆಹಲಿಯಿಂದ ದೇವನಹಳ್ಳಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತರಲಾಯಿತು. ಕೊಡಗು ಜಿಲ್ಲೆಯ ಆಲೂರಿನ ಸಿದ್ದಾಪುರ ಮೂಲದ ದಿವೀನ್ ಹುತಾತ್ಮ ವೀರ ಯೋಧನಾಗಿದ್ದಾನೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವೀರ ಯೋಧನ ಪಾರ್ಥಿವ ಶರೀರವನ್ನು ಕೊಡಗು ಮೈಸೂರು ಸಂಸದ ಯದುವೀರ್ ಒಡೆಯರ್ ಬರಮಾಡಿಕೊಂಡರು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಾಳೆ ಸಿದ್ದಾಪುರ ಸರ್ಕಾರಿ ಶಾಲಾ ಆವರಣದಲ್ಲಿ ಹುತಾತ್ಮ ಯೋಧನ ಅಂತ್ಯಕ್ರಿಯೆ ನಡೆಯಲಿದೆ. ವಿಮಾನ ನಿಲ್ದಾಣದಿಂದ ಆಂಬ್ಯುಲೆನ್ಸ್ ಮೂಲಕ ಕೊಡಗಿನತ್ತ ಹೊರಟ ಯೋಧನ ಪಾರ್ಥಿವ ಶರೀರ ಎಲ್ಲರ ಕಣ್ಣಿನ ಕಂಬನಿಗೆ ಕಾರಣವಾಗಿತ್ತು.
ನಮ್ಮ ಕೊಡಗಿನ ಆಲೂರೇನು ಸಿದ್ದಾಪುರ ಅಲ್ಲಿನ ಯುವ ಏನು ಯೋಧಕರ ಸುಮಾರು ಇಪ್ಪತ್ತೆಂಟು ವರ್ಷ ದಿವಿನ್ ಅಂತ ಅವರು ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ತಮ್ಮ ಭಾರತದ ರಕ್ಷಣೆಗಾಗಿ ಸೇವೆ ಸಲ್ಲಿಸುವಂಥ ಸಂದರ್ಭದಲ್ಲಿ ಒಂದು ಅಪಘಾತ ನಡೀತು. ಅವರ ಜೀಪ್ ಏನಿತ್ತು ಅಥವಾ ಟ್ರಕ್ ಏನಿತ್ತು ಅದು ಒಂದು ಗೋರ್ಜಲ್ಲಿ ಬಿದ್ದಿರೋ ಕಾರಣಕ್ಕೆ ಅವರಿಗೆ ಭಾಳಷ್ಟು ಇಂಜುರೀಸ್ ಆಯಿತು. ಸುಮಾರು ದಿನ ಅವರು ಅಲ್ಲೇ ಶ್ರೀನಗರಿನ ಆಸ್ಪತ್ರೆಯಲ್ಲಿ ಅವರ ಜೀವನಕ್ಕೆ ಅವರು ಬ್ಯಾಟಲ್ ಮಾಡ್ತಾಯಿದ್ರು ಅವ್ರ ಲೈಫ್ಗೆ. ಆದರೂ ಸಹ ಅವರು ಏನು ಈ ಒಂದು ರೀತಿ ಅವರ ಜೀವನ ನಮ್ಮ ರಕ್ಷಣೆಗಾಗಿ ತ್ಯಾಗ ಆಗಿರುವಂಥದ್ದು ನಮ್ಮೆಲ್ಲರಿಗೂ ನೋವನ್ನು ಉಂಟಾಗಿದೆ. ಈ ಅವರ ಏನು ದೇಶ ರಕ್ಷಣೆಗಾಗಿ ಅವರು ಸದಾ ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ಮತ್ತು ಅವರು ಏನು ನಮ್ಮ ಕೊಡಗಿನ ಒಬ್ಬ ವೀರ ಯೋಧ ಆಗಿರೋ ಕಾರಣಕ್ಕಾಗಿ ನಾವು ಅಂದರೆ ಜನರ ಪ್ರತಿನಿಧಿಯಾಗಿ ಇಲ್ಲೂ ಸಹ ಬಂದು ಜನರ ಒಂದು ಮೈಸೂರು ಕೊಡಗುವಿನ ಸಮಸ್ತ ಜನರ ಪರವಾಗಿ ಇಲ್ಲಿ ಅವರ ಸಾಂತ್ವನವನ್ನು ಕೊಡಲಿಕ್ಕೆ ಮತ್ತು ನಮ್ಮ ಪರವಾಗಿ ಗೌರವವನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಎಲ್ಲ ರೀತಿಯ ಸಿದ್ಧತೆಗಳು ಅಲ್ಲೇ ಸಿದ್ದಾಪುರಿನ ಒಂದು ಏನು ಸಾರ್ವಜನಿಕ ಶಾಲೆ ಮೈದಾನದಲ್ಲಿ ಎಲ್ಲ ಅವ್ರಿಗೆ ಅಂದರೆ ತಮ್ಮ ಗೌರವವನ್ನು ಸಲ್ಲಿಸಲಿಕ್ಕೆ, ಸಮಸ್ತರಿಗೆ ಎಲ್ಲರಿಗೂ ಗೌರವ ಸಲ್ಲಿಸಲಿಕ್ಕೆ ಅಲ್ಲಿ ವ್ಯವಸ್ಥೆಯನ್ನು ಏರ್ಪಡಿಸಿ.
Satish Kumar, C T V news, Devanahalli.